ಎಸ್, ಭಾರತದ ದಾಳಿಗೆ ಪಾಕ್ನ ಚೀನಾ ಏರ್ ಡಿಫೆನ್ಸ್ ಸಿಸ್ಟಮ್ ಟುಸ್ ಆಗಿದೆ. ನೋಡಿ, ಭಾರತದ ದಾಳಿ ಯಾವ ರೀತಿ ಇತ್ತು. ಪಾಕ್ನ ಚೀನಾ ನಿರ್ಮಿತ ಏರ್ ಡಿಫೆನ್ಸ್ ಸಿಸ್ಟಮ್ ಯಾವುದೇ ರೀತಿ ವರ್ಕ್ ಮಾಡಿಲ್ಲ. ಕೇವಲ ಇಪ್ಪತ್ಮೂರು ನಿಮಿಷಗಳಲ್ಲಿ ಧ್ವಂಸ ಮಾಡಿದೆ ಭಾರತೀಯ ಸೇನೆ. ಪಾಕಿಸ್ತಾನಕ್ಕೆ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಸಪ್ಲೈ ಮಾಡಿದ್ದೇ ಚೀನಾ. ಏನು ಪಾಕ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಇದೆ, ಎಚ್ ಕ್ಯೂ ನೈನ್ ಅಂತ ಹೇಳಿ ಹೊಗಳ್ಕೊಳ್ತಾ ಇತ್ತು, ಅದನ್ನ ಸಪ್ಲೈ ಮಾಡಿದ್ದು ಚೀನಾ. ಆದ್ರೆ ಚೀನಾ ಮೇಡ್ ಆಗಿರುವ ಪಾಕ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಯಾವುದೇ ರೀತಿ ಕೆಲಸ ಮಾಡಿಲ್ಲ. ಪಾಕ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಜಾಮ್ ಮಾಡಿತ್ತು ಐಎಎಫ್. ಭಾರತದ ಮಿಸೈಲ್ ದಾಳಿಗೆ ಈಗ ಪಾಕ್ ಹಾಗೆ ಚೀನಾ ಪತರುಗುಟ್ಟು ಹೋಗಿದೆ. ಟಿವಿ ನೈನ್ಗೆ ಕೇಂದ್ರ ಸರ್ಕಾರದ ಮೂಲಗಳು ಮಾಹಿತಿಯನ್ನ ನೀಡಿದ್ದು, ಭಾರತದ ಸೇನಾಪಡೆ ಶಕ್ತಿಗೆ ಕುತಂತ್ರಿ ಚೀನಾ ಕೂಡ ಶೇಕ್ ಆಗಿ ಹೋಗಿದೆ. ಯಾಕೆಂದ್ರೆ ಎಲ್ಲವೂ ಕೂಡ ಚೀನಾ ನಿರ್ಮಿತ ಶಸ್ತ್ರಾಸ್ತ್ರಗಳನ್ನ ಪಾಕ್ ಬಳಸಿತ್ತು. ಒಂದ್ ಕಡೆ ಚೀನಾ ನಿರ್ಮಿತದ್ದು, ಇನ್ನೊಂದು ಕಡೆ ಟರ್ಕಿ ನಿರ್ಮಿತ ಶಸ್ತ್ರಾಸ್ತ್ರಗಳನ್ನ ಪಾಕ್ ಬಳಸಿತ್ತು. ಆದ್ರೆ ಯಾವುದೇ ರೀತಿ ಅದಕ್ಕೆ ಹೆಲ್ಪ್ ಆಗ್ಲಿಲ್ಲ. ಹಾಗಾಗಿ ಈಗ ಒಂದ್ ಕಡೆ ಪಾಕ್ ಕೂಡ ಪತ್ರ ಕೊಟ್ಟು ಹೋಗಿದೆ, ಜೊತೆಗೆ ಶಸ್ತ್ರಾಸ್ತ್ರಗಳನ್ನ ಸಪ್ಲೈ ಮಾಡಿದಂತಹ ಚೀನಾ ಕೂಡ ವಿಲವಿಲ ಅಂತ ಇದೆ, ಜೊತೆಗೆ ಟರ್ಕಿ ಕೂಡ ಏನಪ್ಪ ಹೀಗಾಗೋಯ್ತು ಅಂತ ತಲೆ ಮೇಲೆ ಕೈ ಹೊತ್ತು ಕೂತಿದೆ.